ಈಗ ಕಾಂಗ್ರೆಸ್ಸಿನ ಮಂತ್ರಿಗಳು, ಶಾಸಕರು ಕ್ರಾಂತಿ ಕ್ರಾಂತಿ ಅಂತ ಹೇಳ್ತಾರೆ, ಕೆಲವು ಕ್ರಾಂತಿ ಇಲ್ಲ ಅಂತ ಹೇಳ್ತಾರೆ. 100ಕ್ಕೆ 100 ಜನ ಇದು ನವೆಂಬರ್ 26ರೊಳಗೆ ರಾಜ್ಯ ಸರ್ಕಾರ ಯಾವ ರೀತಿ ಇವತ್ತು ವೈಫಲ್ಯ ಆಗಿದೆ, ಮುಖ್ಯಮಂತ್ರಿ ಕುರ್ಚಿ ಹೊಡೆದಾಡ್ತಾರೆ. ಜನವರಿಯಲ್ಲಿ, ಕ್ಷಮೆ ಇರಲಿ, ನವೆಂಬರ್ 26ನೇ ತಾರೀಕೊಳಗೆ ಅದು ಕ್ರಾಂತಿ ಕ್ರಾಂತಿ, ಅದು ಕ್ರಾಂತಿಯಿಂದ ವಾಮಿಟ್ ಆಗುತ್ತೆ, ವಾಂತಿ ಆಗುತ್ತೆ. ಆ ಮಟ್ಟಕ್ಕೆ ಹೊಡೆದಾಟ ಬಡದಾಟ ಕಾಂಗ್ರೆಸ್ ಆಗ್ತದೆ. ಗುಂಪುಗಾರಿಕೆಗಳು ಬರೆದಿಟ್ಕೊಳ್ರಿ, ಏನ್ ಬೇಕಾದ್ರೂ ಆಗ್ಬೋದು.
ನವೆಂಬರ್ 26ಕ್ಕೆ ಸಿಎಂ ಚೇಂಜ್ ಆಗ್ತಾರೆ ಸರ್.
ಈಗ ಮುಖ್ಯಮಂತ್ರಿ ಬದಲಾವಣೆ ಮಾಡೋದು ಬಿಡೋದು ಅವರು ಪಕ್ಷದ ವೈಯಕ್ತಿಕ ವಿಚಾರ. ಆದ್ರೆ ಕಾಂಗ್ರೆಸ್ಸಿನ ಮುಖಂಡರು ಕ್ರಾಂತಿ ಕ್ರಾಂತಿ ಅಂತ ಹೇಳ್ತಾರೆ. ಆ ಕ್ರಾಂತಿಯಿಂದ ವಾಂತಿ ಆಗುತ್ತೆ, ಏನ್ ಬೇಕಾದ್ರೂ ಆಗ್ಬೋದು, ಬರ್ದಿಟ್ಕೊಳ್ರಿ.
ಸರ್, ನೀವೇ ಭವಿಷ್ಯ ನುಡಿತಿದ್ದೀರ ಸರ್, ಸರ್ಕಾರ ಪತನ ಆಗತ್ತೆ ಪತನ ಆಗತ್ತೆ ಅಂತ ಅಂದ್ಬಿಟ್ಟು.
ನೋಡ್ರಿ, ಕಾದ್ ನೋಡ್ರಿ, ವೇಟ್ ಅಂಡ್ ಸಿ.
ಅಂದ್ರೆ ಬಿಜೆಪಿದೇನು ಪಾತ್ರ ಇಲ್ಲ ಸರ್.
ನೋಡಿ, ಭಾರತೀಯ ಜನತಾ ಪಾರ್ಟಿ ನಾವು ಯಾವತ್ತೂ ಅದು ಜನಾದೇಶ 5 ವರ್ಷ ಕೊಟ್ಟ ಮೇಲೆ ಅವರು ಅಧಿಕಾರ ಮಾಡಲಿ ಅಂತಾರೆ, ಉತ್ತಮ ಆಡಳಿತ ಮಾಡಿ. ಆದ್ರೆ ಆಂತರಿಕ ಕಚ್ಚಾಟದಿಂದ ಸರ್ಕಾರ ಏನ್ ಬೇಕಾದ್ರೂ ಆಗ್ಬೋದು. ನಾಳೆ ಬರೋ 26 ತಾರೀಕು, 26 ಒಳಗಾಗಿ ನಾಳೆ 11 ಲಾಸ್ಟ್ ಡೇಟ್, ಅದು 11ಕ್ಕೆ ಮತದಾನ ಮುಗಿಯುತ್ತೆ, ಎರಡನೇ ಮತದಾನ, 14 ಕೌಂಟಿಂಗು, 15 ನಂತರ ಅದು ಪಿಕ್ಚರ್ ಬಾಕಿ ಅಂತ ಹೇಳ್ತಾರ. ಈ ಟ್ರೈಲ್ ಓಡಿಸ್ತಾರೆ.
ಅದೇ ಡೆಲ್ಲಿ ಪ್ರಯಾಣ
ನೀವು ನೋಡ್ರಿ, 15 ನಂತರ ಯಾವ ರೀತಿ ವಾಂತಿ ಆಗುತ್ತೆ, ಕ್ರಾಂತಿಯಿಂದ ವಾಂತಿ ಆಗುತ್ತೆ.
ಡೆಲ್ಲಿ ಸರ್, ಇಲ್ಲ ಸರ್, ಈಗ ಏರ್ಪೋರ್ಟ್ ಅಲ್ಲಿ ನಮಾಜ್
ಸರಿ ಸರಿ, ಏನು ಬಂದಿದೆ
ಇಲ್ಲ ಇಲ್ಲ ಇಲ್ಲ, ಅದೇ ಕೇಳಿದ್ರಂದ್ರೆ
ಏರ್ಪೋರ್ಟ್ ಅಲ್ಲ, ಒಂದೇ ನಿಮಿಷ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿದ್ದನ್ನ ಅದನ್ನ ಖಂಡಿಸ್ತೀವಿ. ಈ ಹೇಡಿ ಸರ್ಕಾರ ವೋಟ್ ಬ್ಯಾಂಕಿಗೋಸ್ಕರ ಏನ್ ಬೇಕಂತ ಮಾಡ್ತಾರೆ. ಅದೇ ಸಂಘ ಪರಿವಾರ ರಾಷ್ಟ್ರಭಕ್ತ ಸಂಸ್ಥೆ ಅವರು ಪಥಸಂಚಲನ ಮಾಡಿದ್ರೆ ದಂಡ ಹಿಡ್ಕೊಂಡು ಚಾಕು ಚೂರು ಹಿಡ್ಕೊಂಡು ಓಡ್ತಾರ. ದಂಡ ತಪ್ಪು ಮಾಡೋದು ಸರಿದ ಅಂತಕ್ಕಂಥ ಅದು ಮಂತ್ರದಂಡ. ನಾವು ಖಂಡಿಸ್ತೀವಿ. ಈ ಸರ್ಕಾರ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತದೆ. ಯಾರು ತಪ್ಪಿಸಿದ್ರೆ ಅವರ ಮೇಲೆ ಕ್ರಮ ಜರುಗಿಸ್ಬೇಕಂತ ಒತ್ತಾಯ ಮಾಡ್ತೀವಿ. ಧನ್ಯವಾದಗಳು.